ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯದಲ್ಲಾಗಲಿ, ಐಪಿಎಲ್ ಅಂತಹ ಪ್ರೀಮಿಯರ್ ಲೀಗ್ಗಳ ಪಂದ್ಯದಲ್ಲಾಗಲಿ ತಂದೆ ಮತ್ತು ಮಗ ಜೊತೆಯಾಗಿ ಆಟ ಆಡಿದ ಇತಿಹಾಸವೇ ಇಲ್ಲ. ಈ ಹಿಂದೆ ಆಸ್ಟ್ರೇಲಿಯಾದಲ್ಲಿ ಸ್ಟೀವ್ ವಾ ಮತ್ತು ಮಾರ್ಕ್ ವಾ ಎಂಬ ಅಣ್ಣ ತಮ್ಮಂದಿರು ಜೊತೆಯಾಗಿ ಆಟ ಆಡಿದ್ದಾರೆ. ನ್ಯೂಜಿಲೆಂಡ್ ತಂಡದಲ್ಲೂ ಅವಳಿ ಜವಳಿಗಳಾದ ಹೆಮಿಶ್ ಮತ್ತು ಜೇಮ್ಸ್ ಮಾರ್ಷಲ್ ಜೊತೆಯಾಗಿ ಆಡಿದ್ದಾರೆ. ಆದರೆ ಇದೀಗ ಈ ಎಲ್ಲ ದಾಖಲೆಯನ್ನ ಮುರಿಯುವಂತೆ ಬಾಂಗ್ಲಾದೇಶ ಪ್ರೀಮಿಯರ್ ಲೀಗ್ನಲ್ಲಿ ತಂದೆ ಮತ್ತು ಮಗ ಒಂದೇ ತಂಡದಲ್ಲಿ ಒಟ್ಟಿಗೆ ಬ್ಯಾಟಿಂಗ್ ಮಾಡುವ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ. ಅಫ್ಘಾನಿಸ್ತಾನದ ಮಾಜಿ ನಾಯಕ ಮೊಹಮ್ಮದ್ ನಬಿ ಮತ್ತು ಅವರ ಮಗ ಹಸನ್ ಇಸಾಕ್ ಅವರು ಹೀಗೆ ಜೊತೆಯಾಗಿ ಆಟವಾಡುವ ಮೂಲಕ ದಾಖಲೆ ನಿರ್ಮಿಸಿದ್ದಾರೆ. ಬಾಂಗ್ಲಾದೇಶ ಪ್ರೀಮಿಯರ್ ಲೀಗ್ ಅಥವಾ ಬಿಪಿಎಲ್ ಎಂಬುದು ಭಾರತದ ಐಪಿಎಲ್ ಪಂದ್ಯಾವಳಿಯಂತೆ ನಡೀತಾ ಇದೆ. ಈ ತಂದೆ ಮತ್ತು ಮಗ ಇಬ್ಬರು ಜೊತೆಯಾಗಿ ಕ್ರೀಸ್ನಲ್ಲಿ ಕಳೆದ ಚಿತ್ರಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಇವರಿಬ್ಬರು ನೌಖಾಲಿ ಎಕ್ಸ್ಪ್ರೆಸ್ ತಂಡದ ಪರವಾಗಿ ಆಟವಾಡಿದ್ದಾರೆ. ಢಾಕಾ ಕ್ಯಾಪಿಟಲ್ ವಿರುದ್ಧ ಇವರು ಆಟವಾಡಿದ್ದು ತನ್ನ 20 ವರ್ಷದ ಮಗನ ಜೊತೆ. ಮೊಹಮ್ಮದ್ ನಬಿ ಬ್ಯಾಟಿಂಗ್ ಮಾಡಿದ್ದಾರೆ. ಮಾತ್ರ ಅಲ್ಲ, ತನ್ನ ಮಗನಿಗೆ ಮೊಹಮ್ಮದ್ ನಬಿ ಅವರೇ ಪಂದ್ಯ ಆರಂಭಕ್ಕೂ ಮೊದಲು ತನ್ನ ಮಗನಿಗೆ ಕ್ಯಾಪ್ ನೀಡಿ ಅಭಿನಂದಿಸಿದ್ದಾರೆ. ವಿಶೇಷ ಏನಂದ್ರೆ, ತಂದೆಯ ಮುಂದೆ ಈ ಮಗ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ನೌಖಾಲಿ ಎಕ್ಸ್ಪ್ರೆಸ್ಗಾಗಿ ತನ್ನ ಮೊಟ್ಟ ಮೊದಲ ಪಂದ್ಯದಲ್ಲಿಯೇ 60 ಎಸೆತಗಳಿಂದ 7 ಬೌಂಡ್ರಿ ಮತ್ತು 5 ಸಿಕ್ಸರ್ ಸಹಿತ 92 ರನ್ ಗಳಿಸಿದ್ದಾರೆ. ಪಂದ್ಯದ 14ನೇ ಓವರ್ನಲ್ಲಿ ಮೊಹಮ್ಮದ್ ನಬಿ ಬ್ಯಾಟಿಂಗ್ ಆಗಿ ಕ್ರೀಸಿಗೆ ಆಗಮಿಸ್ತಾರೆ. ಅದಕ್ಕಿಂತ ಮೊದಲೇ ಮಗ ಹಸನ್ ಕ್ರೀಸ್ನಲ್ಲಿ ಇರ್ತಾರೆ. 4ನೇ ವಿಕೆಟಿಗೆ ಈ ಅಪ್ಪ ಮತ್ತು ಮಗ ಒಟ್ಟಾಗಿ 53 ರನ್ ಗಳಿಸ್ತಾರೆ. ಇದರಲ್ಲಿ ಮಗನ ರನ್ನೇ ಹೆಚ್ಚು. ಮೊಹಮ್ಮದ್ ನಬಿ 13 ಎಸೆತಗಳಿಂದ 17 ರನ್ ಗಳಿಸಿ ಔಟ್ ಆಗ್ತಾರೆ. ತಂದೆಯ ಬೆನ್ನಿಗೆ ಮಗನೂ ಔಟ್ ಆದ್ರು. ಇವರ ತಂಡ 41 ರನ್ಗಳಿಂದ ಜಯಗಳಿಸಿತು. ಮಗನ ಬ್ಯಾಟಿಂಗ್ ಶೈಲಿಯು ತಂದೆಯ ಬ್ಯಾಟಿಂಗ್ ಅನ್ನೇ ಹೋಲ್ತದೆ ಅಂತ ಕ್ರಿಕೆಟ್ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಮೊಹಮ್ಮದ್ ನಬಿ ಫುಲ್ ಶಾಟ್ಗೆ ಪ್ರಸಿದ್ಧ. ಅದೇ ರೀತಿಯಲ್ಲಿ ಈ ಮಗನು ಫುಲ್ ಶಾಟ್ ಆಡಿದ್ದಾರೆ. ಕ್ರೀಸ್ನಲ್ಲಿ ನಿಲ್ಲುವ ರೀತಿ, ಫ್ಲಿಕ್ಸ್ ಡಿಫೆನ್ಸ್ ಎಲ್ಲವೂ ತಂದೆಯನ್ನೇ ಹೋಲ್ತದೆ ಅಂತ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇದಕ್ಕಿಂತ ಮೊದಲು ಈ ಇಬ್ಬರು ಪರಸ್ಪರ ಎದುರಾಳಿ ತಂಡದಲ್ಲಿ 6 ಬಾರಿ ಆಟವಾಡಿದ್ದರು. ಕಳೆದ ವರ್ಷ ಮೊಹಮ್ಮದ್ ನಬಿ ಅವರ ಎಸೆತಕ್ಕೆ ಮಗ ಹಸನ್ ಸಿಕ್ಸರ್ ಬಾರಿಸಿರುವ video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಇದೀಗ ತಂದೆ ಮತ್ತು ಮಗ ಜೊತೆಯಾಗಿ ಒಂದೇ ತಂಡದಲ್ಲಿ ಆಟವಾಡುವ ಮೂಲಕ ಜಾಗತಿಕ ಕ್ರಿಕೆಟ್ ಪ್ರೇಮಿಗಳ ಮಾತಿಗೆ ವಸ್ತುವಾಗಿದ್ದಾರೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.